ಸ್ನೇಹಿತರೆ ನಮಸ್ಕಾರ, ಪರಿಮಳ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ಉದುರು ಉದುರಾಗಿ ನಾವು ರೈಸ್ ಮಾಡಿದ್ವಿ. ಸ್ನೇಹಿತರೆ, ಈ ಒಂದು ರೈಸ್ ಮಾಡೋದು ತುಂಬ ಅಂದರೆ ತುಂಬ ಸುಲಭ. ಹಾಗೆ ಸ್ನೇಹಿತರೆ, ಯಾರೆಲ್ಲ ವೀಡಿಯೋ ನೋಡ್ತಿದ್ರ ಆದಷ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ ಹೆಸರು ಪರಿಮಳ ಕುಕ್ಕಿಂಗ್ ಚಾನಲ್ ಅಂತಿದೆ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ನಾವು ಎಣ್ಣೆ ಹಾಗೂ ಉಪ್ಪಿದೆ. ಅದಾದಮೇಲೆ ಕರಿಬೇವು ಹಾಗೆ ಈರುಳ್ಳಿ, ಅದಾದಮೇಲೆ ಇಲ್ಲಿ ಧನಿಯಾ ಪೌಡ್ರ್ ಅಂದರೆ ಗರಂ ಮಸಾಲೆ ಎಲ್ಲ ಮಿಕ್ಸಿಂಗ್ ಇದೆ. ಅದಾದಮೇಲೆ ಅರಿಶಿಣ ಇದೆ, ಅದಾದಮೇಲೆ ಸಾಸಿವೆ ಜೀರಿಗೆ ಇದೆ, ಅದಾದಮೇಲೆ ಒಂದು ಸ್ವಲ್ಪ ನಿಂಬು ಇದೆ, ಒಂದು ಅರ್ಧ ನಿಂಬು ಅಂತಲೇ ಅಂದ್ಕೊಳ್ಳಿ. ಹಾಗೆ ಸ್ನೇಹಿತರೆ, ಇಲ್ಲಿ ಖಾರ ಇದೆ, ಆಮೇಲೆ ಎಣ್ಣೆ ಕೂಡ ಇದೆ. ಅದಾದಮೇಲೆ ಸ್ನೇಹಿತರೆ, ಇಲ್ಲಿ ನೋಡ್ಬೋದು ವೈಟ್ ರೈಸ್ ಇದೆ. ಸ್ನೇಹಿತರೆ, ಇವತ್ತು ನಾವು ಮಾಡೋ ಮಾಡುವಂಥ ಅಡುಗೆ ಯಾವುದು ಅಂತಂದರೆ ಅಂದರೆ ಈರುಳ್ಳಿ ರೈಸ್ ಅಂತ ಅನ್ಕೋಬೋದು. ನಮ್ಮ ಭಾಷೆಯಲ್ಲಿ ಉಳ್ಳಾಗಡ್ಡಿ ರೈಸ್ ಅಂತ ಆದರೂ ಅನ್ಕೋಬೋದು, ಅಂದರೆ ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ. ಸ್ನೇಹಿತರೆ, ಈರುಳ್ಳಿ ರೈಸ್ ಮಾಡೋದು ತುಂಬ ಸುಲಭ ಅಂದರೆ ತುಂಬ ಸುಲಭನೇ. ಅದು ಹೇಗೆ ಅಂತಂದರೆ ಜಾಸ್ತಿ ಇದಕ್ಕೆ ಪದಾರ್ಥಗಳು ಬೇಕಾಗೋದಿಲ್ಲ. ಈರುಳ್ಳಿ ಇದ್ದರೆ ಸಾಕು. ಈರುಳ್ಳಿ ಇದ್ದರೆ ಇದಕ್ಕೆ ನೀವು ಯಾವ ಥರ ಬೇಕಾದರೂ ನೀವು ಅಡುಗೆ ಸಿಂಪ ಅಂದರೆ ಜ ಜಲ್ದಿ ಸಾರಿ ಬೇಗನೆ ಮಾಡ್ಕೋಬೋದು. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ನಾವು ಅಂದರೆ ಮುಂಚೆನೇ ನಾವು ರೈಸ್ ಮಾಡಿಟ್ಟಾಳೆ ನಮ್ಮ ವೈಫು. ಇದಕ್ಕೆ ನಾವು ಸ್ನೇಹಿತರೆ ಇಲ್ಲಿ ಮೂರು ಈರುಳ್ಳಿಗಳು ತೊಗೊಂಡಿರೋದು. ಇವಾಗ ಈರುಳ್ಳಿನೂ ಕೂಡ ಕಟ್ ಮಾಡ್ತಾಯಿದ್ದಾಳೆ. ಸ್ನೇಹಿತರೆ, ಹಾಗೆ ಯಾರು ಬೇಕಾದರೂ ನಿಮ್ಮ ನಿಮ್ಮ ಮನೆಯಲ್ಲಿ ಅಂದರೆ ಬ ಇವಾಗ ನಿಮಗೆ ಕೆಲಸಕ್ಕೆ ಹೋಗೋಕ್ಕೆ ತುಂಬ ಅರ್ಜೆಂಟ್ ಇರುತ್ತೆ. ಆ ಟೈಮಲ್ಲಿ ನಿಮಗೆ ಹೊರಗಡೆ ಹೋಟ್ಲಲ್ಲಿ ಊಟ ಮಾಡೋದಕ್ಕೆ ಆಗೋದಿಲ್ಲ. ಯಾಕಂದರೆ ಡೈಲಿ ನೀವು ಹೋಟ್ಲಲ್ಲಿ ಊಟ ಮಾಡೋದ್ರಿಂದ ನಿಮಗೆ ದುಡ್ಡಿಗೂ ಕೂಡ ತುಂಬ ಕಷ್ಟ ಆಗುತ್ತೆ. ಸೊ ಈ ಥರ ನಿಮ್ಮ ಮನೆಯಲ್ಲೇ ರೈಸ್ ಮಾಡಿಕೊಂಡು ಖಾಲಿ ನೀವು ಈರುಳ್ಳಿ ಇದ್ದರೆ ಈ ಥರ ಜ ಜ ಬೇಗನೆ ಅಡುಗೆ ಮಾಡ್ಕೊಂಡು ನೀವು ಅಂದರೆ ಬೆಳಗ್ಗೆ ಹೊತ್ತು ನೀವು ಟಿಫನ್ ಮಾಡಿಕೊಳ್ಬೋದು. ಸ್ನೇಹಿತರೆ, ಈರುಳ್ಳಿ ಕಟ್ಟಾಯಿತು. ಇವಾಗ ನೋಡೋಣ ನೆಕ್ಸ್ಟ್ ಏನು ಮಾಡ್ತಾರಂತ. ಇವಾಗ ಗ್ಯಾಸನ್ನು ಕೂಡ ಆನ್ ಮಾಡಿದ್ಳು. ಸ್ನೇಹಿತರೆ, ಇವಾಗ ಕಡಾಯಿ ಇಡ ಇಡ್ತಾ ಇದ್ದಾಳೆ. ಸ್ನೇಹಿತರೆ, ಇವಾಗ ಒಂದು ಸ್ವಲ್ಪ ಅಂದರೆ ಎಣ್ಣೆ ಹಾಕ್ತಿದ್ದಾಳೆ. ನೋಡ್ಬೋದು ಎಣ್ಣೆ ಎಷ್ಟು ಹಾಕ್ತಾಳಂತ. ಸ್ನೇಹಿತರೆ, ಇದಕ್ಕೆ ಒಂದೂವರೆ ಅಥವಾ ಎರಡು ಅಂತ ಅಂದ್ಕೊಳ್ಳಿ. ಅಂದರೆ ನಿಮಗೆ ರೈಸ್ ಎಷ್ಟು ನೀವು ಮಾಡಿಟ್ಟಿರ್ತೀರಲ್ವ ಅದರ ಮೇಲೆ ನೀವು ಎಣ್ಣೆನ ಯೂಸ್ ಮಾಡಬೇಕಾಗುತ್ತೆ. ಸ್ನೇಹಿತರೆ, ಇವಾಗ ಎಣ್ಣೆ ಬಿಸಿಯಾಗಿದೆ. ಇವಾಗ ಸಾಸಿವೆ ಜೀರಿಗೆ ಕೂಡ ಹಾಕ್ತಾಯಿದ್ದಾಳೆ. ಇವಾಗ ಕಟ್ ಮಾಡಿರ್ತಕ್ಕಂಥ ಈರುಳ್ಳಿಯನ್ನು ಹಾಕ್ತಿದ್ದಾಳೆ. ಸ್ನೇಹಿತರೆ, ನೀವು ಇನ್ನೊಂದು ಈರುಳ್ಳಿ ಕಟ್ ಮಾಡುವಾಗ ಒಂದು ಸ್ವಲ್ಪ ಸಣ್ಣಗೆ ಕಟ್ ಮಾಡಿ. ಸಣ್ಣಗೆ ಕಟ್ ಮಾಡಿದ್ರೆ ನಿಮ್ಗೆ ಅನ್ನದ ಜೊತೆ ಅನ್ನದ ಜೊತೆ ಚ ತುಂಬ ಅಂದರೆ ತುಂಬ ಚೆನ್ನಾಗಿ ಮಿಕ್ಸಿಂಗ್ ಮಿಕ್ಸ್ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ನೀವು ಸಣ್ಣಗೆ ಕಟ್ ಮಾಡ್ಕೊಂಬಿಟ್ರೆ ಊಟ ಮಾಡೋದಕ್ಕೂ ಕೂಡ ನಿಮಗೆ ತುಂಬ ಇಂಟ್ರೆಸ್ಟ್ ಆಗಿರುತ್ತೆ. ಸೊ ಹಾಗಾಗಿ ಸ್ನೇಹಿತರೆ, ಇಲ್ಲಿ ನಿಮಗೆ ನೋಡ್ಬೋದು, ಅಂದರೆ ಈರುಳ್ಳಿ ನಿಮಗೆ ಸ್ವಲ್ಪ ಕೆಂಪು ಕಲರ್ ಬರಬೇಕು, ಅಂದರೆ ಚೆನ್ನಾಗಿ ಫ್ರೈ ಆಗಬೇಕು. ಎಲ್ಲಿವರೆಗೆ ಚೆನ್ನಾಗಿ ಫ್ರೈ ಆಗೋದಿಲ್ಲಲ್ವ ಅಲ್ಲಿವರೆಗೆ ನಿಮಗೆ ಊಟ ಟೇಸ್ಟಾಗಿ ಬರೋದಿಲ್ಲ ಊಟ ಮಾಡೋದಕ್ಕೆ. ಸೊ ಹಾಗಾಗಿ ಒಂದು ಸ್ವಲ್ಪ ಮುಚ್ಚಳ ಮುಚ್ಚಬೇಕು. ಹೀಗೆ ಮುಚ್ಚಳ ಒಂದು ನಿಮಿಷ ಮುಚ್ಚಿದ ಮೇಲೆ ಆಮೇಲೆ ಮತ್ತೆ ಮುಚ್ಚಳ ತೆಗಿಬೇಕು. ತೆಗೆದ ಮೇಲೆ ನೋಡಬೇಕು, ಒಂದು ಸ್ವಲ್ಪ ಫ್ರೈ ಆಗಿರುತ್ತೆ. ನೀವು ನೋಡ್ತಾ ಇದ್ರಲ್ವ, ಒಂದು ಸ್ವಲ್ಪ ಫ್ರೈ ಆಗಿದೆ ಎಣ್ಣೆಯಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಸ್ನೇಹಿತರೆ, ಇವಾಗ ಕರಿಬೇವು ಹಾಕ್ತಿದ್ದಾಳೆ. ಸ್ನೇಹಿತರೆ, ಕರಿಬೇವು ಮುಂಚೆನೇ ಹಾಕಿದ್ರೆ ಏನಾಗುತ್ತೆ ಅಂದರೆ ಕರಗಾಗಿ ಹೋಗ್ಬಿಡುತ್ತೆ, ಅಂದರೆ ಬ್ಲ್ಯಾಕ್ ಆಗಿ ಹೋಗ್ಬಿಡುತ್ತೆ. ಸೊ ಹಾಗಾಗಿ ನಾವು ಒಂದು ಸ್ವಲ್ಪ ಅಂದರೆ ಈರುಳ್ಳಿ ಹಾಕಿ ಸಾಸಿವೆ ಹಾಗೆ ಜೀರಿಗೆ ಅದಾದಮೇಲೆ ಈರುಳ್ಳಿ ಹಾಕಿದ ಮೇಲೆ ಹಾಕಿರೋದು. ಯಾಕಂದರೆ ಈ ಟೈಮಲ್ಲಿ ಹಾಕಿದರೆ ಕರಿಬೇವು ಒಂದು ಸ್ವಲ್ಪ ಕರ್ರಗಾಗೋದಿಲ್ಲ. ಸೊ ಹಾಗಾಗಿ ನಾವು ಲೇಟಾಗಿ ಹಾಕಿರೋದು. ಇವಾಗ ಸ್ನೇಹಿತರೆ ಖಾರ ಹಾಕ್ತಿದ್ದಾಳೆ. ಖಾರ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ನಾವು ಇಲ್ಲಿ ಒಂದು ಚಮಚ ಮಾತ್ರ ಯೂಸ್ ಮಾಡ್ತಿರೋದು. ಸ್ನೇಹಿತರೆ, ಇವಾಗ ಅರಿಶಿಣ ಹಾಕ್ತಿದ್ದಾಳೆ. ಸ್ನೇಹಿತರೆ, ನೀವು ಅರಿಶಿಣ ಅಂದರೆ ಜಾಸ್ತಿ ಪದಾರ್ಥ ಇದ್ದರೆ ಮಾತ್ರ ಅರಿಶಿಣ ಜಾಸ್ತಿ ಯೂಸ್ ಮಾಡಿ, ಅಥವಾ ಕಮ್ಮಿ ಪದಾರ್ಥ ಇದ್ದರೆ ಕಮ್ಮಿ ಅರಿಶಿಣ ಯೂಸ್ ಮಾಡಬೇಕಾಗುತ್ತೆ ನೀವು. ಸ್ನೇಹಿತರೆ, ಹಾಗೆ ನಾನು ಅಡುಗೆ ಬಗ್ಗೆ ಹೇಳೋದಕ್ಕಿಂತ ಇನ್ನೊಂದು ಹೇಳಬೇಕಾಗಿತ್ತು. ಸ್ನೇಹಿತರೆ, ನಾನು ಯೂಟ್ಯೂಬ್ ಬಗ್ಗೆ ಡೈಲಿ ಹೇಳ್ತಾ ಇರ್ತೀನಿ. ನೀವು ಕೂಡ ನಿಮ್ಮ ನಿಮ್ಮ ಮನೆಯಲ್ಲಿ ಇನ್ನೊಂದು ಏನಂತಂದರೆ ಸ್ನೇಹಿತರೆ, ಯಾರಿಗೆಲ್ಲ ಅಡುಗೆ ಮಾಡೋದಕ್ಕೆ ಬರೋದಿಲ್ಲ ಅಂಥವರು ವೀಡಿಯೋಗಳನ್ನು ನೋಡಿ ಅಡುಗೆ ಮಾಡ್ಬೋದು. ಅಂದರೆ ಯೂಟ್ಯೂಬಲ್ಲೇ ಅಂದರೆ ಹಲವಾರು ಕುಕ್ಕಿಂಗ್ ಚಾನಲ್ಗಳಿದ್ದಾವೆ. ವಿಲೇಜ್ ಕುಕ್ಕಿಂಗ್ ಅಂತ ಇದೆ, ಆಮೇಲೆ ಅಡುಗೆ ರೇಖಾ ಅಂತ ಒಂದು ಚಾನಲ್ ಇದೆ, ಆಮೇಲೆ ಭಾಗ್ಯ ಟಿ ವಿ ಅಂತ ಚಾನಲ್ ಇದೆ. ಅಂದರೆ ಅಡುಗೆಯಲ್ಲೇ ಬೇರೆ ಬೇರೆ ಅಂದರೆ ದೊಡ್ಡ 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 ಚಾನಲ್ಗಳಿದ್ದಾವೆ. ಆಮೇಲೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ಕಿಲಾಡಿ ಕುಕ್ಕಿಂಗ್ ಚಾನಲ್ ಅಂತಿದೆ. ಅವರು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಸ್ನೇಹಿತರೆ, ಯಾರಿಗೆಲ್ಲ ಅಡುಗೆ ಬರೋದಿಲ್ಲ ಅಂಥವ್ರು ವೀಡಿಯೋಗಳನ್ನು ನೋಡಿ ನೀವು ಅಡುಗೆಯನ್ನು ಕಲ್ತ್ಕೋಬೋದು. ಅಂದರೆ ಸ್ನೇಹಿತರೆ, ನಿಮಗೆ ಯಾವ ಒಂದು ಅಡುಗೆ ಮಾಡಬೇಕಲ್ವ, ಆ ಅಡುಗೆ ಹೆಸರು ನೀವು ಯೂಟ್ಯೂಬಲ್ಲಿ ಅಂದರೆ ಸರ್ಚ್ ಬಾಕ್ಸಲ್ಲಿ ಹೋಗಿ ನೀವು ವಾಯ್ಸಲ್ಲಿ ಬೇಕಾದರೂ ಹೇಳ್ಬೋದು, ಅಥವಾ ನೀವು ಬರೆದು ಬೇಕಾದ್ರೂ ಹೇಳ್ಬೋದು. ನಿಮ್ಗೆ ಯಾವ ಅಡುಗೆ ಬೇಕೋ ಅದ್ರ ಬಗ್ಗೆ ನೀವು ಬರೆದು ಬಿಟ್ಟರೆ, ಸರ್ಚ್ ಮಾಡಿಬಿಟ್ರೆ ಆ ಅಡುಗೆ ಮತ್ತೆ ಬರುತ್ತೆ. ಆ ಅಡುಗೆ ಬಗ್ಗೆದಲ್ಲಿ ವೀಡಿಯೋಗಳು ಬರ್ತವೆ. ಆ ಒಂದು ವೀಡಿಯೋಗಳನ್ನು ನೋಡಿ ನೀವು ತುಂಬ ಸುಲಭವಾಗಿ ಅಡುಗೆಯನ್ನು ಮಾಡ್ಬೋದು. ಸ್ನೇಹಿತರೆ, ಇವಾಗ ರೈಸ್ ಹಾಕ್ತಿದ್ದಾಳೆ. ಸಾರಿ, ನಿಮಗೆ ನಾನು ವೀಡಿಯೋ ಬಗ್ಗೆ ಹೇಳ್ತಾ ಹೇಳ್ತಾ ನಾನು ಅಡುಗೆ ಬಗ್ಗೆ ಹೇಳ್ತಿಲ್ಲ ನಿಮಗೆ, ಸಾರಿ. ಸ್ನೇಹಿತರೆ, ಇವಾಗ ಅಂದರೆ ಎಲ್ಲ ಆಗಿದೆ. ಇವಾಗ ಫ ಅಂದರೆ ರೈಸ್ ಹಾಕ್ತಿದ್ದಾಳೆ. ಸ್ನೇಹಿತರೆ, ನೀವು ರೈಸ್ ಹಾಕುವಾಗ ಒಂದು ಸ್ವಲ್ಪ ಅಂದರೆ ಈ ಥರ ಸಣ್ಣಾಗಿ ಒಂದು ಸ್ವಲ್ಪ ಉದುರು ಉದುರು ಮಾಡಿ ಹಾಕಿದರೆ ನಿಮಗೆ ಮಿಕ್ಸಿಂಗ್ ಮಿಕ್ಸ್ ಮಾಡೋ ಟೈಮಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನೀವು ಹಾಕೋ ಟೈಮಲ್ಲಿ ಸ್ವಲ್ಪ ಚೆನ್ನಾಗಿ ಅಂದರೆ ಕೈಯಲ್ಲಿ ಒಂದು ಸ್ವಲ್ಪ ಉದುರು ಉದುರು ಮಾಡಿ ಹಾಕ್ಬೇಕಾಗುತ್ತೆ.
ಸ್ನೇಹಿತರೆ, ಇವಾಗ ಅಡುಗೆ ಒಂದು ನೂರು ಪರ್ಸೆಂಟ್ದಲ್ಲಿ ಒಂದು ಎಂಬತ್ತು ಪರ್ಸೆಂಟ್ ಆಗಿದೆ. ಇನ್ನೇನು ಮಿಕ್ಸ್ ಮಾಡಿದ್ರೆ ಅಡುಗೆ ನೂರು ಪರ್ಸೆಂಟ್ ಆದಂಗೆ. ಸ್ನೇಹಿತರೆ, ಮಿಕ್ಸ್ ಆಗಿದೆ, ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದಾಳೆ. ಸ್ನೇಹಿತರೆ, ಇನ್ನೊಂದು ಮಿಕ್ಸ್ ಮಾಡುವಾಗ ಒಂದು ಸ್ವಲ್ಪ ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಹಾಗೆ ಸ್ನೇಹಿತರೆ, ಮಿಕ್ಸ್ ಮಾಡುವಾಗ ನೀವು ಗ್ಯಾಸನ್ನು ಬಂದ್ ಮಾಡಿ, ಯಾಕಂದರೆ ಗ್ಯಾಸ್ ನಿಮಗೆ ಆನ್ ಆಗಿದ್ದರೆ ನಿಮಗೆ ತುಂಬ ಇದಾಗುತ್ತೆ. ಸ್ವಲ್ಪ ಆದಷ್ಟು ಬಂದ್ ಮಾಡಿ ಸಹ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಆದಮೇಲೆ ನೀವು ಗ್ಯಾಸ್ ಆನ್ ಮಾಡ್ಕೊಂಡು ಒಂದು ಸ್ವಲ್ಪ ಬಿಸಿ ಮಾ ಅಂದರೆ ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೋದು. ಇವಾಗ ನೋಡ್ತಿದಾರಲ್ಲ, ತುಂಬ ಉದುರಂದರೆ ತುಂಬ ಉದುರಾಗಿದೆ. ನೋಡಿ ಸ್ನೇಹಿತರೆ, ತುಂಬ ಸಿಂಪಲ್ಲಾದ ಅಡುಗೆ, ಜಾಸ್ತಿ ಹೊತ್ತು ಟೈಮ್ ಹಿಡಿಯೋದಿಲ್ಲ ಇದಕ್ಕೆ. ಹಾಗೆ ಜಾಸ್ತಿ ಪದಾರ್ಥಗಳು ಕೂಡ ಬೇಕಾಗೋದಿಲ್ಲ. ನಾನು ಆಗಲೇ ತಾನೇ ಫಸ್ಟ್ ನಿಮಗೆ ಹೇಳಿದೆ, ನಿಮಗೆ ವಿಡಿಯೋದಲ್ಲಿ ಕೂಡ ಯಾವ್ಯಾವ ಯಾವೆಲ್ಲ ಪದಾರ್ಥಗಳು ಬೇಕಾಗುತ್ತೆ ಅಂತ ಅದು ಕೂಡ ಇದೆ. ಆಮೇಲೆ ಫೋಟೋದ ಫೋಟೋ ಕೂಡ ಇರುತ್ತೆ, ಯಾರು ಬೇಕಾದ್ರೂ ನೋಡಿ ವಿಡಿಯೋ ಮಾ ಸಾರಿ ಅಡುಗೆಯನ್ನು ಮಾಡ್ಕೋಬೋದು. ಸ್ನೇಹಿತರೆ, ಒಂದು ಸ್ವಲ್ಪ ಬಿಸಿ ಮಾಡ್ತಿದ್ದಾಳೆ. ಸ್ನೇಹಿತರೆ, ಇವಾಗ ಅಡುಗೆ ಆಯಿತು, ಇವಾಗ ಕೆಳಗಿಳಿಸ್ತಿದ್ದಾಳೆ. ನೋಡಿ ಸ್ನೇಹಿತರೆ, ಎಷ್ಟು ಎಷ್ಟೊಂದು ಚೆನ್ನಾಗಾಗಿದೆ, ತುಂಬ ಚೆನ್ನಾಗಾಗಿದೆ. ಇವಾಗ ಪ್ಲೇಟ್ ಇಡ್ತಿದ್ದಾಳೆ, ನೋಡೋಣ ನೆಕ್ಸ್ಟ್ ಏನು ಮಾಡ್ತಾಳಂತ. ಸ್ನೇಹಿತರೆ, ಇವಾಗ ಒಂದು ಸಣ್ಣ ಪ್ಲೇಟ್ ಇಟ್ಲು. ಇವಾಗ ರೈಸ್ ಹಾಕ್ತಿದ್ದಾಳೆ. ನೋಡಿ ಸ್ನೇಹಿತರೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಸ್ನೇಹಿತರೆ, ಇದು ಬೆಳಗೊತ್ತು ನೀವು ಅಂದರೆ ಅರ್ಜೆಂಟ್ ಇರೋ ಟೈಮಲ್ಲಿ ನಿಮ್ಮ ಅಥವಾ ಆಫೀಸ್ಗಾದ್ರೂ ಆಗಿರ್ಬೋದು ಅಥವಾ ಕೆಲಸದ ಅರ್ಜೆಂಟಲ್ಲಿ ಹೋಗೋ ಟೈಮಲ್ಲಾದರೂ ಕೂಡ ಒಂದು ಐದಿಲ್ಲ ಒಂದು ಹತ್ತು ನಿಮಿಷ ಐದು ನಿಮಿಷದಲ್ಲೇ ಮಾಡ್ಬೋದು ಸ್ನೇಹಿತರೆ. ಇದು ಜಾಸ್ತಿ ಹೊತ್ತು ಟೈಮ್ ಹಿಡಿಯೋದಿಲ್ಲ. ತುಂಬ ಉದುರಂದರೆ ತುಂಬ ಉದುರಾಗಿದೆ. ಯಾರು ಬೇಕಾದರೂ ಕೂಡ ನಿಮ್ಮ ನಿಮ್ಮ ಅರ್ಜೆಂಟ್ ಇರೋ ಟೈಮಲ್ಲಿ ಅಡುಗೆ ಮಾಡ್ಕೋಬೋದು. ಹಾಗೆ ಸ್ನೇಹಿತರೆ, ಯಾರೆಲ್ಲ ವೀಡಿಯೋ ನೋಡ್ತಿದ್ರ ಆದಷ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸ್ನೇಹಿತರೆ ಆದಷ್ಟು ಸಪೋರ್ಟ್ ಮಾಡಿ. ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು ಬಂದು parimala cooking channel ಅಂತ ಇದೆ. ಆ ಒಂದು ಚಾನಲ್ಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ ಸ್ನೇಹಿತರೆ. ಯಾಕೆಂದರೆ ನಾ ಬಾ ಬೆಲ್ ಬಟನ್ ಪ್ರೆಸ್ ಮಾಡಿದರೆ ನಿಮಗೊಂದು ನೋಟಿಫಿಕೇಷನ್ ಬರುತ್ತೆ. ಆ ಒಂದು ನೋಟಿಫಿಕೇಷನ್ ಮೂಲಕ ನೀವು ಪ್ರತಿಯೊಂದು ವೀಡಿಯೋಗಳನ್ನ ಎಲ್ಲರಿಗಿಂತ ಮುಂಚೆ ನೋಡ್ಬೋದು. ಸ್ನೇಹಿತರೆ, ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ, ಬಾಯ್.